ಅಲ್ರಿ, ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಇರಾಕಿಲ್ಲ.
ಹಾ ಹಾ
ಇಲ್ಲೊಂದು ಹಾಳಿ ಬಿದ್ದಿತ್ತು, ವರ್ಷ ಒಂದ್ ತೆಗೆದ್ ನೋಡ್ತಾ ನಿಮ್ದರಿಪ್ಪ
ಹಾ ಥೂ! ಏನದ?
ಭಾವಚಿತ್ರ.
ಹಾ ಹಾ ಹಾ
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ.
ಬರ್ರಲ್ಲ, ಬರ್ರಿ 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 ಬರ್ರಿ. ಏ ಪೋಸ್ಟ್ ಅಲ್ಲೆಲ್ಲ ಅಂಟಸ್ ಬಂದಿಲ್ಲ,
ಬರ್ತೇನೆ ಬರ್ತೇನೆ.
ನಾನು ಲೈಟ್ ಕಂಬಕ್ಕ ಅನ್ಸಿದ್ದೆ, ಅದು ಕೆಳಗೆ ಬಿದ್ದೈತಿ. ನಾನ್ ಮಾಡ್ಲಿ?
ಎಲ್ಲೆಲ್ಲೋ ಯೂಸ್ ಮಾಡ್ಕೊಳತ್ತಾರ. ಥೂ!
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ.
ಅವ್ವ ಓಲಲ್ಲಿ ಅಪ್ಪಾಜಿ ಗುಂಡಿ ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಅಣ್ಣಾರ ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿಪ್ಪ? ಹೋಗಪ್ಪಾಜಿ, ಬರಬಾರ್ದ? ಹೋಗ್ ಆಯ್ತು ಕುಂದ್ರು.
ಸಣ್ಣ ಮಗ ಯಾರು?
ಹಾ ನೀ
ಹ್ಞೂ, ನಿನ್ನ ಅವನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ? ನಾವು ನೀನು ಆಕಾಶಕ ನೆಲಕ್ಕೆ ಏಕಾಗಿ ಎನ್ಲೆ.
ಏ ಇಬ್ಬರು ಅಷ್ಟೇ ಬಿಡ್ರಿ.
Thank you. ಆ
ಅಂದಂಗ ಯಾರು ಗೊತ್ತಾಗ್ಲಿಲ್ಲ?
ನಾರ ಸಂಡಾಸ್.
ಹಾ ಸಂಡಾಸ
ಹಾ
ಅಕ್ಕಾರ
ವಾವ್,
ಸಂಡಾಸ್ ಬಂದೈತ್ರಿ.
ಲೇ ಆಗರ ಹೇಳಿದ್ರೆ ಕರ್ಕೊಂಡು ಹೋಗ್ತಿದ್ದೆ, ಈಗ ಹೋಗೋದು ಎಲ್ಲಿ ಹೋಗಾಗ ಆಗುತ್ತ? ಅದನ್ನ ಹಂಗ ಒತ್ತಾಗಿಟ್ಕೋ, ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ, ಆಗಳೇ ಫೋನ್ ಹಚ್ಚಿತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಫೋನ್ ಹಚ್ಚಿತ್ತ ಸರ್ ಯಾವ
ಉಳ್ಳಾಗಡ್ಡಿ
ಹೂವ ಅಣ್ಣಾರ ಕಬ್ಬಣದವೇನ್ರಿ? ಕಬ್ಬಣ ಚಾವಿ. ಹೂವ ಪಾಪ, ಇಂಥ ಸಣ್ಣ ವಯಸ್ಸಾಗ ಇಂಥ ರೋಗ, ಕುದುರೆ ಜಡ್ಡ.
ಹೇ ಏ ಉಗ್ರಿ,
ಯಪ್ಪ, ಇಂಥವ್ ಇರ್ಬಾರ್ದಪ್ಪ ನಿನಗ್ ಜಡ್ಡ.
ರೋಗ ಅಲ್ರಿ ಇದು. ನಿಮ್ಮ ನೋಡಿನಲ್ಲ ನಂದ್ ಎದ್ದು ಬಿಡ್ತೀರಿ.
ಏಯ್
ಹೇಯ್ ಯಾಕ್ಲೆ ಯಾಕ ಹೆಣ್ಮಕ್ಳಿಗೆ ಏನ್ ಬೇಕಂಗ ಮಾತಾಡ್ತಿ?
ಏನ ಏನ
ಯಾಕ ಏನ
ಹೆಂಗದ ಮಾತಾಡ್ದ?
ಏನ ಏನ ನಂದ್ ಎದ್ದು ಬಿಡ್ತೀರಿ.
ಹಿಂಗ ಮಾತಾಡ್ದ ಹಿಂಗ ಮಾತಾಡ್ದ ಏನ
ಅದ ಏನ ಹುರುಪ?
ಹುರ್ಪ.
ಹಾ ಎಬಸ್ ಎಬಸ.
ಹುರ್ರಪ್ಪ ನೀನ್ ನೂರು ರೂಪಾಯಪ್ಪ ಬೆಳತನಕ ಎಬ್ಬಸು, ಯಾರು ಬೇಡ ಅಂತಾರ?
ಹಾ ರೀ, ಯಾರೇ?
ಯಾರ್ ನೀನು?
ಹಾ
I M ಸಂಡಾಸ್.
ಯಪ್ಪ, ನಿಮ್ಮ ಅಪ್ಪ ಅಮ್ಮ ಬಾಳ್ ಮಹಾನ್ ಭಾವ್ರು ನೋಡ, ಹೆಸರು ನಿಂಗೆ ಸಂಡಾಸ್ ಅಂತ ಇಟ್ಟಾರ.
ಹೌದ್ರಿ, ನಮ್ಮ ಅಪ್ಪನ ಕನಸಿತ್ರಿ.
ಹಾ, ಸಂಡಾಸ್ ಅಂತ ಇಡುದು.
ಆಗ್ರಿ ಹಂಗಲ್ರಿ, ಒಟ್ಟ ನನ್ನ ಮಗನ ಹೆಸರು ಒಟ್ಟ ಮಂದಿ ಬ್ಯಾಗ ಓಡಾಡ್ತಿರ್ಬೇಕಂತೇಳಿ ಅದಕ್ಕೆ ನಮ್ಮ ಅವ್ವ ಸಂಡಾಸ್ ಅಂತ ಇಟ್ಬಿಟ್ಲು.
ಹಾ ಹೌದ, ನಿನ್ ಹೆಸರ ಸಂಡಾಸ?
ಎತ್ಕೊಂತ ಇಟ್ಟಾರ ಅಂದಂಗ ಆತ.
ಏ ಇಲ್ಲ, ಇವ್ರು ನೋಡಿದ್ರೆ ಎತ್ಕೊಂತ ಇಟ್ಟಿಲ್ಲ ಅವ್ರ, ಸಾರ್ಸೆ ಆಡ್ಕೊಂತ ಇಟ್ಟಾರ.
ಹಾ ಅದಕ್ಕ ಹಿಂಗ್ ಬಿಟ್ಟೇನ್ರಿ ಅವ.
ಇಲ್ಲ ಯಾಕೆ ಬಂದೀನಿ ಸಂಡಾಸ್?
ನಾರೇ ಫೋನ್ ಮಾಡಿದ್ನಲ್ರಿ,
ಹ್ಮ್ ಹೋ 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 ನೀವ ಏನ ಏ ಹಾ
ನಿಮ್ಮಲ್ಲೇ ಹೇಳೋದೈತನ ಅಂತೇಳಿ.
ಇದರ್ರಿ ಅದ.
ಇದ
ಹಾ ಇದರ್ರಿ.
ನೀವು ಮಾತಾಡೋ ಪದ್ಧತಿ ಹೆಂಗನು ಇದಾದ ಇದೆ ಏನು ಅಲೆ.
ಬರ್ರಿ ಬರ್ರಿ ಬರ್ರಿ. ಅವ ಹಂಗ ಅದಾನ್ರಿ ಅವ. ಹಾ ಬರ್ರಿ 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 ಬರ್ರಿ.
ಹಾ ರೀ, ದಯವಿಟ್ಟು ರೀ ನಿಮ್ದ್ರು ನಂದು ಹಾಕುರ್ರಿ.
ಏನ್ ಆಡಿಷನ್ ಕೊಡ. ಹಾ ರೀ. ಏನ ಏ ಯಾಕ್ಲೇ?
ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ
ಏನ್ಲೇ ಅಳಕತ್ರ ಬಿಟ್ಬಿಡ್ತಾರ ಅಂತ ತಿಳ್ಕೊಂಡೇನ?
ಮೇಡಮ್ ಅವ್ರ.
ಹಾ.
ನಿಮ್ದ್ರೊಳಗೆ ನಂದು ಹಾಕೋಬೇಕ್ರಿ ನೀವು.
ಏ ಏ ಏನದ
ಏ
ನಿಮ್ಮ ಸಿನಿಮಾದಾಗ ನನ್ನ ಬಣಿ ಹಾಕುರಿ ಅಂದೆ.
ಮತ್ ಹಿಂಗಾರ ಹೇಳು ಮಾರಾಯ.
ಸಿನಿಮಾದಾಗ?
ಯಾರಿ?
ಏ ನಮ್ಮ ಸಿನಿಮಾದ ಬರೋದು ಹೆಚ್ಚ, ನಾವು ಹಾಕೊಳ್ಳೋದು ಹೆಚ್ಚ. ಮತ್ತೆ ಸಿನಿಮಾ ಮಾಡ್ಬೇಕಂತಂದ್ರೆ ನಾ ಅನುಭವ ಹೆಚ್ಚಿರ್ಬೇಕಪ್ಪ.
ಅಯ್ಯೋ, ಒಂದ ಯಾಡ ನನ್ನ ಎವ್ವಿ ಲಪಡ ನನ್ನ
ನಿಂಗೆ ಅನುಭವ ಅದಾವ? ಹಾ, ಅಷ್ಟ
ಎಲ್ಲಿ ಬೇಕಲ್ಲಿ ಒದ್ದಾರ ನನ್ನ.
ಅಯ್ಯಪ್ಪ,
ನಾ ಸಿನಿಮಾ ಕೇಳ
ಕಬ್ಬಿನ ಪಡ ಅಂತ ಒಂದು ಉಳಿದಿಲ್ಲ ನಾನು.
ಸಿನಿಮಾ ಸಿನಿಮಾ ಕೇಳತ್ತೀನಿ.
ಹ?
ಸಿನಿಮಾ
ಸಿನಿಮಾ ಯಾವಾರ ಮಾಡಿ?
ಏ ಮಾಡಿನಲ್ರಿ, ಸುಮಾರು ಸುಮಾರು ಮಾಡಿನ.
ಯಾವ?
ಹ್ಞೂ, ನೀವು ಮಾಡಿದ್ದಲ್ಲ ಸುಮಾರ.
ಏ ನಿನ್ನ ಅವನು ಗಿಕ್ಕ, ನಾ ಮಾಡಿದ್ದು ಸುಮಾರು ಅಲ್ಲ, ನಾವು ಬಾಳ ಸಿನಿಮಾ ಮಾಡೇವ ಅನ್ನಕ ಸುಮಾರು ಅಂತೀವಿ ನಾವು.
ಆ ಓ ಹಿಂಗ ಅಂತೀರನು?
ಓಹೋ ಹೋ ಹೋ, ಅದ ಯಾವ್ಯಾವ ಮಾಡಿ ಬಿಡಿಸಿ ಹೇಳು ಒಂಚೂರು.
ಆ ನಾರೇ ದರ್ಶನ್ ಅವ್ರ ಜೊತೆ ಮಾಡೀನ್ರಿ ನಾವು ಯಜಮಾನ.
ಹಾ, ಯಾವ್ದ?
ಯಜಮಾನ
ಆಮೇಲೆ ಕ್ರಾಂತಿ ಮಾಡೀನ್ರಿ ನಾ.
ನಾವ್ ಎರಡೂ ಸಿನಿಮಾ ನೋಡಿಲ್ಲ.
ನೋಡಿಲ್ಲ.
ಹ್ಮ್, ಯಾವ್ದು?
ಇನ್ನೊಂದ್ ಮಾಡೀನ್ರಿ ರಾಕೇಶ್ ಸರ್ ಯಶ್ ಅವ್ರ ನಿಂಬಲ್ಲಿ.
ಹಾ, ಈ ಸಿನಿಮಾ ನೋಡಿವಿ. ನೀ ಇಲ್ಲ, ನೀ ಇಲ್ಲ ಅದ್ರಾಗ.
ನೋಡಿ ನಾವು
ಯಾವ ಸಿನಿಮಾ ರೀ?
ಯಾವ ಸಿನಿಮಾ ಇದೆ? ಎಷ್ಟ್ ಸಿನಿಮಾ ಅಷ್ಟು ನೋಡಿ ನಾವು,
ಎಲ್ಲ ನೋಡಿ ನಾವು.
ಒಟ್ಟು ಒಟ್ಟು ಹೇಳ್ಬಿಡ್ದನ ಯಾವ ಸಿನಿಮಾ ಅಂತೇಳಿ.
ಎಲ್ಲ ನೋಡಿ ನಾವು. ಕೆ ಜಿ ಎಫ್ ಹಿಡ್ದು ಎಲ್ಲ ನೋಡಿ ನಾವು.
ಯಾವ್ದೋ ಕೆ ಜಿ ಎಫ್ ಮಾಡಿನ, ಮಚ್ಚಿದ ಬಡ್ದನಗಪ್ಪ.
ಕೇಳ್ತೀಯಪ್ಪ.
ಆ ಸಿನಿಮಾ ನೋಡಿವಿ, ನೀವು ಇಲ್ಲ,
ಇಲ್ಲ
ಏ ಮಾಡೀನ್ರಿ.
ನೀ ಇಲ್ಲ.
ಏ ಇಲ್ಲ.
ಏನ್ರಿ ರಾಕೇಶ್ ಸ್ಟಾರ್ ಯಶ್ ಅವ್ರಿಗೆ
ಹತ್ತು ಸಲ ನೋಡಿವಿ ನಾವು. ಹಾ,
ಹ್ಮ್
ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ.
ಜೈಕಾರ
ಆ ಸಾವಿರ ಮಂದಿ ನಟ್ ನಡ್ಬರ್ಕ ನಾನು ಅದನ್ರಿ.
ಅಲ್ಲ ಹುಚ್ಚೋಳಿ ಮಗನ ಗ್ರಾಫಿಕ್ಸ್ ಅದ, ಗ್ರಾಫಿಕ್ಸ್ ಅದ.
ಅದ್ರಾಗೆಲ್ಲ ಹೌದ, ಖರೆ ಅದ, ಗ್ರಾಫಿಕ್ ಅದ.
ಹಾ
ಇವ್ ಮಾತಾಡೋ ಪದ್ಧತಿ ಹಿಂಗನು ಏನ್ರಿ?
ಅವನಿ
ಮಾತಿತ್ರ ಹುಚ್ಚುಳ ಮಗ ಕಿಚ್ಚುಳ ಮಗ ಅಂತಾನ ಶನ ಸುಳ ಮಗ.
ಹಾ,
ನೋಡ್ರಿ, ಸೆಣ ಸುಳ್ ಮಗ ಅನ್ನತ್ತ ನಂಗ ಹುಚ್ಚುಳ್ ಮಗ.
ನಾ ಹೇಳ್ತೀನಿ ಬರ್ರಿ ಅವನಿಗೆ. ಏಯ್, ದೊಡ್ಡವ್ರವ್ರೆಲ್ಲ ಮಾತಾಡ್ಬಾರ್ದು, ಸ್ವಲ್ಪ ಚಂದಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ.
ಹಾ ರೆಸ್ಪೆಕ್ಟ ರೆಸ್ಪೆಕ್ಟ.
ರೆಸ್ಪೆಕ್ಟ್ಲೇ.
ಹಾ
ಮತ್ತ ಅವನ್ ಮುಂದೆ ಒಳ್ಳ ಮಳ್ಳ ನಂಗ ಅಕ್ಕ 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 ಅಂತ ಕರಿಬೇಡ, ಚಂದಾಗಿ ಮೇಡಮ್ ಅಂತ ಕರಿ.
ಮತ್ ನೀವು ನಂಗೆ ಸರ್ ಅನ್ಬೇಕ.
ದೊಡ್ಡಕ್ಕಿ ನಾ ಅಲ್ಲೇ ನಿನಕ್ಕಿಂತ.
ನಾನು ದೊಡ್ಡವದನ, ನಾ ಅಸಿಸ್ಟೆಂಟ್ ಡೈರೆಕ್ಟರ್.
ನಿನಗೂ ಹೇಳಬೇಕ ಸರ್ ಹೋಗ್ತ.
ಹಾ ಮೇಡಮ್ ಅವ್ರ.
ವಾಗಚಪ್ ಮುಂದೆ ಹರಿದಿತ್ತು.
ಏ ಬಾಲೆ ಸಾಕ್ ಬಾ. ಹಾ, ಮತ್ತೆ ಯಾವ ಸಿನಿಮಾ ಮಾಡಿರಿ?
ನಾ ರೀ ಅಣ್ಣವ್ರ ಸಿನಿಮಾದಾಗ ಮಾಡೀನ್ರಿ.
ಹ್ಮ್,
ಹ್ಞೂ ಡಾಕ್ಟರ್ ರಾಜ್ಕುಮಾರ್ದು
ಹ್ಞೂ ರೀ.
ಅವ್ರ ಜೋಡಿನೂ ಮಾಡಿರಿ?
ಹ್ಞೂ ಅವಾಗ ಉದುರ್ಸ್ಯಾರ ನನ್ನ.
ಅಷ್ಟು ಹಳಿ ಸಿನಿಮಾ ಅಂದ್ರೆ ನಿಮ್ ವಯಸ್ಸು ಎಷ್ಟ್ರಿ ಈಗ?
ಹ್ಞೂ ರೀ. ಇಪ್ಪತ್ತೈದು ರೀ.
ಹಂಗೆಂಗಾಗತ್ರಿ ಅದ?
ಮಾಡಿದವ ಯಾರ?
ನೀನ.
ನಿನಗೆ ಅದಕ್ಕೆ ಬೇಕದು?
ಯಾವ ಏನಾರ ಮಾಡುವಲ್ ಬಿಡ್ರಿ.
ಹಾ, ಯಾವ ಸಿನಿಮಾ ಮಾಡಿ?
ಹಾಂ ರೀ. ನಾ ರೀ ಭಗತ್ ಕುಂಬಾರ.
ಹ್ಮ್, ಏ ಭಗತ್ ಕುಂಬಾರ ಅಲ್ಲ ಅದು, ಭಕ್ತ ಕುಂಬಾರ.
ಹಾ
ಹಾ, ಆಗ ಭಕ್ತ ಕುಂಬಾರ,
ಹಾ,
ಹ್ಮ್
ಈಗೆಲ್ಲ ಭಗತ್ ಕುಂಬಾರ.
ಆ ಆ ಸಿನಿಮಾ ನಾವು ನೋಡೀವಿ.
ನಿನ್ ಕೈಯ ಸಿಕ್ಕ ಹಂಗಾಗೈತದ.
ನೀ ಎಲ್ಲಿದ್ಯಾ ಅದ್ರಾಗ?
ಹಾಂ ರೀ. ನಾರೇ ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸಲು ತುಳಿತಿರ್ತಾರ್ರಿ.
ಹಾ ಹಾ,
ಯಪ್ಪು ಛೀ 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 ಛೀ.
ನೀನ ತುಳ್ದಂಗ್ ಮಾಡ್ತಿಯಲ್ಲೇ. ಡಾಕ್ಟರ್ ರಾಜ್ಕುಮಾರ್ ಅವರು
ಹಾ.
ಹಾ ಊರಿ.
ಕೆಸರು ತುಳಿತಿರ್ತಾರ್ರಿ. ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹ್ಮ್ ಹೌದ್ರಿಪ್ಪ, ಕೂಸನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಡ್ದಾರ್ತಾರ.
ಆ ಕೂಸನ್ನು ತುಳಿತಾರಿಲ್ರಿ, ಆ ಕೂಸು ನಾನ್ರಿ.
ಊರಿ. ಒಬ್ಬೊಬ್ಬೊಬ್ಬೊಬ್ಬ ಆಗಿನ ಕೂಸ ಈಗಿನ ಕರ್ನಾಟಕ ಪೀಸ್ ನನಿ.
ಹಾಂ ರೀ ಹಾಂ ರೀ
ಹೌದು ಒಲಿಯ.
ಏ ಬಾಳ ಅನುಭವಸ್ಥ ಕಲಾವಿದ ಸಿಕ್ಕನಪ್ಪ ನಮಗ.
ಹಾಂ ರೀ ಹಾಂ ರೀ
ವಾರಿ ಸಿಕ್ಕಾರ್ರಿ.
ಹಾಂ ರೀ.
ಬಾಳ ಐತ್ ನಿನಗ ಅನುಭವ.
ಏ ಒಂದ್ ಎರಡು ಇಲ್ಲ ನಾನು.
ಹ್ಮ್ ಅಲ್ಲಿ ಇರ್ಬೋದಪ್ಪ, ನೀ ಕೂಸಿದ್ದಾಗ ಮಾಡಿ ಇಲ್ಲಿ ಚಂದಾಗ್ ಮಾಡ್ಬೇಕ, ಹೇಳ್ಕೊಟ್ಟಂಗ ಮಾಡ್ಬೇಕ, ಅಡ್ಡ ತಿಡ್ಡ ಮಾಡೋಂಗಿಲ್ಲ.
ಹಾಂ ಹಾಂ ಹ್ಞೂ
ಹಾ, ಈಗ ನಿಂಗೊಂದು ಸಿಚುವೇಶನ್ ಕೊಡ್ತೀವಿ.
ಹಾಂ ನೀ ನೀವು ಹೆಂಗೆ ಕೊಡ್ತೀರ ಹಂಗೆ ಮಾಡ್ತೀನಿ.
ಹಾ ನೆಟ್ಟಗನ ಮಾಡ್ನಿ.
ಹಾಂ, ಅವ್ರು
ಹಾ
ಹಾ,
ಸೀದಾ ಸೀದಾ ಕೊಡ್ಬೇಕು ಅಂದ್ರೆ ಮಾಡವನ.
ಹಾ
ಚಂದಾಗ್ ಮಾಡ್ಬೇಕ.
ಹಾಂ
ಹಾ, ಈಗ ನಿಂಗೊಂದು ಸಿಚುವೇಶನ್ ಹೇಳ್ತೀನಿ.
ಹಾಂ
ಸಿಚುವೇಶನ್
ಸಿಚುವೇಶನ್
ಹಾಂ
ಅದ್ರ ತಕ್ಕಂಗ ನೀ ಮಾಡ್ಬೇಕ. ಹಾ, ಇಲ್ಲಿ ನಿಮ್ಮ ಅಪ್ಪ ಇರ್ತಾನ
ಎಲ್ಲಿ?
ಇಲ್ಲಿ.
ಇಲ್ಲಿ.
ಈಗ
ಯಾಕ?
ನಮ್ಮ ಅಪ್ಪ ಮನ್ಯಾಗ ಅದಾನ.
ಏ ನಿಮ್ಮ ಅಪ್ಪ ಅದಾನಂತ ಇಟ್ಕೋ.
ಹಾ,
ಯಾರನ್ನ?
ಇಲ್ಲಿ ಅಪ್ಪ ಅದಾನಂತ ಇಟ್ಕೋ.
ಅಪ್ಪನ?
ಹಾ
ಏ ಸಿನಿಮಾದಾಗ ಅಪ್ಪ ಅದನ್ನ ತಲ್ಯಾಗ ಇಟ್ಕೋ.
ಹಾ, ಇಟ್ಕೊಂಡೆ.
ಹಾ ಇಟ್ಕೊಂಡೆ.
ಇಟ್ಕೊಂಡಿಲ್ಲ?
ಹಾ,
ಹಾ
ಅಪ್ಪಗ ಒಬ್ಬ ಮಗ ಇರ್ತಾನ.
ಒಬ್
ಒಬ್ಬ.
ಹ್ಮ್
ಒಬ್ಬ ಓ ಲೇಟಾಗಿ ಮದುವೆ ಆಗೈತನ ಒಂದು.
ಹಾ
ನಿನಗ್ ಯಾಕೆ ಬೇಕ್ಲೆ? ಅವ್ರಿಗೆ ಒಬ್ಬ ಸಾಕ.
ಅವಂದು ಕೆಪಾಸಿಟಿ ಅಟ್ಟ ಐತಪ್ಪ, ಅದಕ್ಕೆ ಒಬ್ಬ
ಹಾ,
ಒ- ಒಬ್ಬ ಮಗ ಇರ್ತಾನ. ಏನ ಮಗ ಆ ಕಡಿಂದ ಬರ್ತಾನ.
ಯಾಕ?
ಯಾಕಂದ್ರ
ಹಾ ಹಾ ಬರ್ತಾನ, ಒಟ್ಟು ಬರ್ತಾನ.
ಬರ್ತಾನ.
ಎಲ್ಲಿ ಹೋಗಿರ್ತಾನೋ?
ಬಾರಿಗೆ ಹೋಗಿರ್ತಾನ ಬಾರಿಗೆ.
ಆ
ಆ?
ಹಾ,
ಆ ಕಡಿಂದ ಮಗ ಬರ್ತಾನ. ಇಲ್ಲಿ ಅಪ್ಪಗ ಬಾಳ ಹುಷಾರಿರಂಗಿಲ್ಲ ಫುಲ್.
ಓ ಮೈ ಗಾಡ್, ಪಪ್ಪಾಗ ಆರಾಮಿಲ್ಲ, ಸಾಯ್ತಾನ.
ಹಾ
ಏ ಸಾಯ್ಸಾಕ ನಿಂದ್ರಸ್ತಾರಲ್ಲೇ.
ಏ
ಅಲ್ಲ, ಅಪ್ಪಗ ಬರೇ ಜ್ವರ ಬಂದಿರ್ತಾವ, ಜ್ವರ.
ಹೋ ಟೈಫಾಯ್ಡ್,
ಏ ಸಾದಾ ಜ್ವರ, ಸಾದಾ ಜ್ವರ ಬಂದಿರ್ತಾವ ಅವಂಗ.
ಹಾ,
ಸಾದಾ ಜ್ವರ, ಓ ನಾರ್ಮಲ್.
ಹಾ ಹಾ ಸಾದಾ ಜ್ವರ.
ಹಾ
ಸ್ವಲ್ಪ ಜ್ವರ ಬಂದಿರ್ತಾವ. ನಿಮ್ಮ ಮಗ ಅದಾವ ಆ ಕಡಿಂದ ಬಂದ್ ಬರ್ತಿ, ಅಯ್ಯೋ ನಮ್ಮ ಪಪ್ಪ ಜ್ವರ ಬಂದ್ಬಿಡ್ತು ಅಂತಂದು ಹೋದವ ಡಾಕ್ಟರ್ ಕರ್ಕೊಂಡ್ ಬರ್ತಿ.
ಹಾ ಹಾ, ಪಪ್ಪಾಗ ಆರಾಮ ಇರೋದಿಲ್ಲ.
ಹಾ ಹಾ
ಪಪ್ಪ ಆರಾಮ್
ಮಗ ಇದ್ದವ ಆ ಕಡೆಯಿಂದ ಓಡಿ ಬರ್ತಾನ.
ಹಾ,
ಓಡ್ ಬರ್ತಾನ.
ಓಡಿ ಬಂದವನ ಅಪ್ಪ ನೋಡಿದವನ ಓಡಿ ಹೋಗಿ ವಾಪಸ್ ಬಂದ್ಬಿಡ್ತಾನ.
ಏ ಡಾಕ್ಟರ್ ಕರ್ಕೊಂಡ್ ಬರ್ತಾನವ.
ಆ ಡಾಕ್ಟರ್ನ ಕರ್ಕೊಂಡ್ ಬರ್ತಾನ.
ಹಾ
ಇನ್ನೊಂದ ಈ ಮೂರು ಪಾತ್ರ ನೀವು ಒಬ್ನ ಮಾಡ್ಬೇಕು.
ನೀವು ಒಬ್ಬನ ಮಾಡ್ಬೇಕು.
ಈ ಮೂರು ಪಾತ್ರನ ಒಬ್ಬನೇ ಮಾಡ್ಬೇಕು.
ಹಾ
ಮೂರು ಮಂದಿ ಪಗಾರ ನನಗ ಕೊಡಬೇಕು.
ಯಪ್ಪ ನೀ ಇಲ್ಲಿ ಆಡಿಷನ್ ಬಂದಿ, ಕಬ್ಬು ಕಡಿಯಾಕಲ್ಲ.
ಆಯ್ತಾಯ್ತು.
ಹಾ ಹಾ ರೆಡಿ.
ಹ್ಮ್.
ಇವ್ರ ನೋಡಿಪ್ಪ ಅಂಕಲ್, ನಿಮ್ ಪಪ್ಪ ಅಂಕಲ್
ನಿಮ್ಮಪ್ಪ
ಏ ಅಂಕಲ್ ಅಂಕಲ್ ಅನ್ಬಾರ್ದು, ಮಾವ ಅನ್ಬೇಕು.
ಏನ?
ಏ ಟೂಶ್ಗೋ ಡೈರೆಕ್ಟರ್ ಅಲ್ಲ ನೀ.
ಹಾ,
ಹ್ಞೂ,
ಇವ್ರ ನಿಮ್ ಪಪ್ಪ.
ಯಾರು? ಹಾ
ಹಾ,
ಪಪ್ಪ
ಹಾ
ಎಲ್ಲ ನೆನಪೈತಿ?
ನೋಡಿ, ನಿಮ್ಮ ಪಪ್ಪ ಪಟ್ಟ ಹಾಕೊಂಡ್
ಹಾ ಹಾ ರೆಡಿ.
ನೆನಪೈತಿ? ನಡಿ. ಏ ಏ ಬಾಲೆ, ನಿಂದ ಆಪಲ್ ಬರ್ತಾಗಿಲ್ಲ, ಝೂಮ್ ಹಾಕ. ಆಪಲ್ ಆಪಲ್
ಹಾ, ಹೂವ ಬಾಬಾ.
ಇದು ಆಪಲ್ಲ ನನ್ನ ಕಡೆ ಮೋಸಂಬಿ ಇದಾವ ಕೊಡ್ಲೆ.
ಹ್ಮ್ ಕೊಳ್ತೈತೆ ಅದು ಮೊನ್ನೆ.
ಮಾ ನಡಿ.
ಹಾ ready.
Ready, Camera rolling action.
ready.
Action.
ಹ
ಏನ ಏ ಏನ್ ಮಾಡತ್ತಿ ನೀನ?
ಬಾ ಅಂದಲ್ಲ. ಹೇ ನೀ ಹಿಂಗೆ ಹಿಂಗೆ ಮಾಡಿದೆ.
ಇಲ್ಲಿ ಬರ್ಬೇಕಲ್ಲ.
ಓ ಇಲ್ಲಿ ಬರ್ಬೇಕಾ?
ಹಾ ಹಾ.
ಏನು ಮಾಡ್ಬೇಕು?
ನಿಂತು ಹೊಯ್ಕೋಬೇಕು.
ಏ ಕಿಸುಮಂಗ್ರಿ, ನಿಮ್ಮ ಅಪ್ಪಗ ಆರಾಮಿಲ್ಲ ಅಂತ ಹೇಳಿನಿಲ್ಲ?
ಹಾ ಹಾ
ಹೋಗಿನ. ಏ ಸುಮ್ ಬಡ ಬಡ ಮಾಡಲೇ.
ಏ ನೀ ಅಂಗಲ್ ಹಿಡಿಲೆ, ನನಗಲ್ಲಿ ಅಂತಿಲೆ?
ಏ ನಾ ಹಿಡ್ತೀನಿ ತಡಿಲೆ. ಏ ನನಗಲ್ಲೇ ಅಂತಿಲೆ.
ಏ ಯಾಕೋಲೆ, ಯಾಕ
ಏನ್ ಈ ಇಬ್ರು ಮಾತಾಡ್ತೀರಿ ಇಲ್ಲಿ?
ಹ್ಞೂ ಮಾತಾಡ್ತೀನಿ, ಸುಮ್ ಮಾತಾಡ್ಲೆ.
ನನ್ ಯಾಕ್ಲೆ ಅಂದಿಲ್ಲ ನೀ?
ತಪ್ಪಾತೋಲೆ.
ಮತ್ತಲೇ ಅಂತಿಲೆ?
ಏ ನೀ ಸುಮ್ ಬಾಲೆ ಇರ್ಲೆ.
ನನಗೆ ಯಾಕ್ಲೆ ಅನ್ನತಿಲೆ?
ಹಾ
ಚಂದಾಗ್ ಮಾಡ.
ಹಾ
ready.
Ready, rolling, camera action.
ಏಯ್
ನಾಯಿ ಬೆನ್ನತೈತಿ, ಹಿಂದ ನಾಯಿ ಬೆನ್ನತೈತಿ.
ಆ?
ಯಾಕ
ಪಾಪಾಗ ಆರಾಮಿಲ್ಲ.
it urgent?
ಹ್ಞೂ ಡಾಕ್ಟರ್ಗ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತ.
ಏಯ್ ಬಾ ಇಲ್ಲಿ.
ಏ
ಯಪ್ಪ, ಇದು ಮೂರ್ ತಾಸಿನ ಸಿನಿಮಾ ಯಪ್ಪ, ಮೂವತ್ ಸೆಕೆಂಡ್ ರೀಲ್ಸ್ ಅಲ್ಲಿದೆ. ನಿಧಾನವಾಗಿ ಮಾಡ್ಬೇಕು,
ಹಗುರವಾಗಿ ಮಾಡ್ಬೇಕು,
ನಿಧಾನವಾಗಿ ಮಾಡ್ಬೇಕು, ನಿಧಾನ.
ಹಗುರವಾಗಿ ಮಾಡ್ಬೇಕು.
ಹೌದಾ?
ಹಗ್
ಓ ನಾನು ಇಸಲಾವ್
ಹ್ಮ್ ಹಾ
ಇಸಲಾವ್ ಸುಸಲಾವ್
ಇಸ್ಲವ
ಏ ಯಾರ್ ಲೇಕಿ ಸುಸುಲಾವ ಮನ್ಯಾಗ ಯಾಕೆ?
ಸುಸ್ಲವ್ ಮನ್ಯಾಗದಾಳಪ್ಪ. ಯವ್ವ ನೀ ಕಾನೂನು ಕೈ ತಗೋಬೇಡ.
ಏ
ಯವ್ವ ಮನೆ ಅಲ್ಲಿದು ಸ್ಕಿಟ್ ಐತಿ ಹಗರ.
ಕಿಟ್ಟೇನ ನಾ ಸುಸುಲಾವ ನಿನ್ನ ಮನ್ಯಾಗ ನೋಡ್ತೀನಿ.
ಹಾ
ಏನ್ ಮಾಡಾತೀನಿ?
ಆತ್
ಅದ ಈ ಈ ಸು- ಈ ಸ- ಇದು ಏನದ?
ಇಸ್ಲವ್ ಇಸ್ಲವ್.
ಆ ಹಾ ಅದ ಸುಸಲಾವ್.
ನಿಧಾನ ಬರ್ಬೇಕ.
ಓ ಹಾಗರ್ಕ
ಹಾ
ಹಾ
ಮಾಡ್ಯಾನಿಲ್ಲ ಅಂತ ಗೊತ್ತಾಗಬಾರದು.
ಏ ಮಾಡಿದ್ಮೇಲೆ ಗೊತ್ತಾಗತೈತಿ ಅದ.
ಹಾ
ಹಾ
ಚಂದಾಗಿ ನಿಧಾನಾಗಿ ಬರ್ಬೇಕ, ಚಂದಾಗಿ ಮಾಡ್ಬೇಕ.
ಹಾ ಹಾ ಹಾ
ರೆಡಿ? ನಡಿ.
ಹಾ ರೆಡಿ
ರೆಡಿ, camera rolling action.
ನಡಿ.
Action.
ಯಪ್ಪ
Zoom ಹಾಕ್ಲೆ, ಝೂಮ್ ಹಾಕ್, ಝೂಮ್ ಹಾಕ್.
ಯ-
ಈ ಕಡೆ ಬಾ, ಈ ಕಡೆ ಬಾ, ಅಂಗಲ್ ಸಿಗೋತ.
ಹಾ
ಈ ಕಡೆ ಬಾ.
ಎಲ್ಲಿ ಹಾಕವ್ನಿ?
ಕೆಳಗಿಂತ್ರ ಮೇಲೆ ಅಂಗಲ್ ಹಾಕತೀನಿ.
ಹೋಗಲೆ ಹೆಂಗ ಅವನು ಗೆಕ್ಕ.
ಹಾ ಇಲ್ಲೇ ನಿಂತ್ಕೊಂಡು ಹಾಕ್ಲೆ.
ಆ
ಹಾ ಬಾ.
ಯಪ್ಪ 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 ಏನಾಗ್ಯದು?
ಡೈಲಾಗ ಡೈಲಾಗ್ ಬರ್ಲಿ. ಅಪ್ಪು ಸಾತ್ತ ಅಲ್ಲಿ. ಊರಾಗ ಬಸ್ರ ಹೆಣ್ಮಕ್ಳು ಹಿಂಗ ಹೋಗ್ತಿರ್ತಾರಿಲ್ರಿ ಅಕ್ಕಾರ. ಇನ್ನೊಂದ್ ತಾಸ್ ಬಿಟ್ಟು ಬರ್ಲೇನೆ?
ಮುಗೀತಿ ಅಪ್ಪನ ಕಂತ್ ಮುಗೀತಿ.
ಹರಾಮಿಲ್ಲೋ.
ಮಾಲಿಂಗ್ಪುರ್ ದ್ವಾರ ಬಾಗಲ.
ಡಾಕ್ಟರ್ ಕರ್ಕೊಂಬರ್ತ ತಡಿಯೋ. ಡಾಕ್ಟರ್
ನಿಮ್ಮ ಅಪ್ಪ ಇಲ್ಲಿ ಸತ್ತೋ.
ವಾವ್,
ಏಯ್, ಏನ್ ಮಾಡತ್ತಿ ನೀನ?
ಖರ್ಚಿಲ್ಲ ಹೋದ.
ಏ, ಸಿನಿಮಾದಾಗ ನಿನಗ ಹೀರೋ ಹೀರೋ ಅಂದ್ರೆ ಹೆಂಗಿರ್ತಾನ?
ಹಾ
ಗತ್ತಲೇ ಇರ್ತಾನ.
ಗಾಂಭೀರ್ಯ ಗಾಂಭೀರ್ಯ
ಗತ್ತು ಗತ್ತು.
ಗೊತ್ತ ಗತ್ತು
ಗಾಂಭೀರ್ಯ
ಹ,
ಗಾಂಭೀರ್ಯ.
ಯಾವ ಸರ್ಕಲ್ನ ಸಿಗ್ತದ
ಅಲ್ಲಿ ಹೋಗಿ ಎಗ್ ರೈಸ್ ಅಂಗಡಿ ಸಿಗ್ತತ್ ಬಾ.
ಚಂದಾಗಿ ಹಿಂಗ ಎದೆ ಉಬ್ಬಿಸಿ ಬರ್ಬೇಕ.
ನೋಡು.
ಹಾ ಹಿಂಗ ಇರ್ಲಿ.
ಆಹಾ, ಇನ್ನು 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 ಒಳಗಿಂದ ಬರ್ಬೇಕ, ಇನ್ನು ಒಳಗಿಂದ
ಹಾ
ಹಾ
ಬರ್ಬೇಕ.
ನೋಡು,
ಬಾಳ ಆತಿದ.
ಭಾಳ ಆತ.
ಇನ್ನು ಒಳಗಿಂದ ಬರ್ಲಿ, ಒಳಗಿಂದ ಬರ್ಲಿ.
ಹಾ
ಈ ಒಳಗಿಂದ ಬರ್ತೈತಿ, ಹಿಂದ್ ಹೋಗ್ತೈತಿ.
ಹಾ ಹಾ, ಇಷ್ಟಿರ್ಲಿ ಬಾ.
ಹಾ
ಹಾ, ಹಿಂಗ ಮೇಂಟೈನ್ ಮಾಡ.
ಹಾ ಹಿಂಗ ಇರ್ಲಿ. ಹಾ ready,
Ready, camera rolling, action.
Action.
ಹಾ ಹಾ,
ಏ ಏನಾಗಿಲ್ಲ ಬೋಸುಡಿಕೆ?
ಏ
ನಿನ್ನೇನು ಚಲೋದರ ನಿನ್ನ?
ಹಿಂಗಲ್ಲ, ಮಾತಾಡ್ಬಾರ್ದು ಹಿಂಗ ಅಪ್ಪಗ.
ಏ ಆರಾಮಿಲ್ಲ ಹೊಲ. ಏ ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಬರ್ತ ಉಂಡ. ಏ ನಿನ್ನ ಯಾರದವಳು ಡಾಕ್ಟರ್ ಬಾಯಿಲಿ, ನಮ್ಮ ಅಪ್ಪಗ ನಮ್ಮ ಬಾಯಿಲಿ.
ಏ ಅಲ್ಲಿ ಬಿಡ. ಹೌದು ಹೌದು ಹೌದು, ಹಿಂಗ್ ಮಾತಾಡ್ಬಾರ್ದು.
ಏ ಏನಾಗದ ನಿನ್ನ?
ಏಯ್
ನಿನ್ನೇನು ಚಲೋ ಇದಿಲ್ಲ, ಏನಾಗದ? ಹಾ
ಹೇ, ನಿನ್ ನಿನ್ ಹೆರ್ದೋಳ ನೆತ್ತಿ ಮ್ಯಾಗ ಇಟ್ಟಲ್ಲ, ಇನ್ನು ಎರಡು ಫುಟ್ ತಳಗ್ ಹೋಗ್ಬೇಕ. ಏನ್ ಮಾತಾಡ್ತಿಲ್ಲ? ಎಲ್ಲಿ ಬಂದ್ ನೀನ? ಬಾ ಇಲ್ಲಿ. ಎಟ್ರ ಮಾತಾಡ್ತಿ?
ಅಪ್ಪಗ ನಿನ್ನವನ ಅಂತಾರು ಅಂತಾರು
ಏ, ನಿಮ್ಮ ಅಪ್ಪಗೆ ಯಾರನ್ ಬೋಸುಡಿಕೆ ಅಂತೀರೇನ್ರಿ?
ಹಾ ಅಂದಾರ ಯಾರು ಹೇಳುದಿಲ್ರಿ.
ನೀ ಅದಕ್ಕಂದಿಲ್ಲ ಬೋಸುಡಿಕೆ?
ಹಾ
ನಿನ್ನವನ್ ಬೋಸುಡಿಕೆ ಹಿರ್ದೋಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ
ಯಾರು ಅಂದಾರ?
ನೀ
ನೀನ?
ಯಾಗ ಇದು ಬೈಗಳಲ್ಲಿದು
ಹ್ಮ್,
ಹ?
ನಮ್ಮ ಕಡೆ ಮಾತಾಡ್ದ ಹಿಂಗ.
ಹೆಂಗ?
ಹಂಗ
ಈಗ ಅಕಸ್ಮಾತ್ತಾಗಿ ಕಾರ್ಯಕ್ರಮ ಚಲೋ ಆತು,
ಚಲೋ ಆತು.
ಚಲೋ ಆತು.
ನಾಳೆ ಇವರೆಲ್ಲ ಏನು ಮಾತಾಡ್ತಾರ?
ಏನ್ ಮಾತಾಡ್ತಾರ
ಏನೋ ಮಾಡಿದ್ರು ಸುಳ ಮಕ್ಕಳು ಕಾರ್ಯಕ್ರಮ.
ಹಿಂಗ?
ಏ ಅನಾವ ಸುಳ ಮಕ್ಕಳು
ಹಾ,
ಸೂಟ್ಗೆ ಏನ್ ಆಡ್ತಾನ ಸುಳ ಮಗ
ಮನು ಅಣ್ಣಗೇನಂತಾರ ಹಿಂಗ?
ಸೂಟ್ಗೆ ಏನು ಕುಣಿತಾಳ ತಕ್ಕತಾಯಿ ತಕ್ಕತ,
ಡ್ಯಾನ್ಸರಿಗೆ, ಸೌಂಡ್ದವ್ರಿಗೆ
ಏನು ಬಿಟ್ಟಿದ್ದ ಸೊಳ್ಳೆ ಮಗ ಸೌಂಡ.
ಹಿಂಗ?
ಏ ಅನಾವ ಸೊಳ್ಳೆ ಮಗ
ಇವನಿಗೆ
ಏನ್ ನಗಿಸ್ತಾನ ಅವನು ಅವನು ಗೆಕ್ಕ
ಮತ್ತ
ಗೆಕ್ಕ.
ಮತ್ತ ಮತ್ತ ನನಗೇನಂತಾರ?
ನಿಂಗ ನೀ ಸಂಜು ಭಾಷೆ ಅಂತ ಅಲ್ಲ, ಏನು ಮಾತಾಡ್ತಾಳ್ರಿ ಬುಬ್ಬುನಿ.
ಹಾ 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 ಹಾ, ನನಗ ಪಾಪ
ನಿನಗ ನನಗ ಏನು ಭೇದ ಭಾವಗಳಿಲ್ಲ.
ಅಲ್ಲಲ್ಲ
ಯಾ ಸೊಳ ಮಗ ಬಂದ್ರು ಹಂಗ ಅದ.
ಪಾಪ ಎಲ್ರಿಗೂ ಅಂತಾರ, ನಿನಗ ಹಂಗ ಕಳಿಸ್ತಾರೇನ?
ನಿನಗ ಹಂಗ ಕಳಿಸ್ತಾರ.
ನನಗೆಲ್ಲ ಅಂತಾರ, ನಿನಗ ಹಂಗ ಕಳಿಸ್ತಾರ? ಇವ್ನ ಏನಂತಾರ ಅಂತ ಹೇಳ್ರೆ? ಏನ್ ನಗಸ್ತಾನ್ರಿ ಗಿಡ್ಡ ಸುಳಿ ಮಗ,
ಆದ್ರೂ ಕೆಟ್ಟ ಮಗರಿ ನಾವು ನೀವು.
ಬಾ ಕೆಟ್ಟ ಸುಳಿ ಮಗ ರೀ, ಬಾರಿ ನಗಸ್ತಾರೆ ಅಂತ ಅವ್ರ ಅಂತಾರ.
ಅವ್ರು ಅನ್ಲಿಕ್ಕೂ ನೀವು ನ್ಯಾದವ್ನಾಗ ಅಂದು ತೀರಿಸ್ಕೊಂಡಿರಿ.
ಏ ಅಂತಾರ ಅವ್ರ, ಅಂತಾರ ಅವ್ರ.
ಯಾರನ್ನ ಬಿಟ್ಟಾರ ಅವ್ರು?
ಯಾರು ಬಿಡ್ಲ.
ಬಲೆ
ಬಾಯ್ಲೆ ನೋಡ, ಅಪ್ಪಗ ಆರಾಮಿಲ್ಲ ಅಂತಂದ್ರ ಮನಸ್ದಾಗ ದುಃಖ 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 ಇರ್ತೈತಿ.
ಆ
ಫೀಲ್ ಫೀಲ್ ಫೀಲ್
ತಡು
ದುಃಖ ದುಃಖ
ಫೀಲ್ ಫೀಲ್.
ತಡು ನಾವು ಎಟ್ಟಿರ್ತಾವು.
ದುಃಖ ದುಃಖ ಒಂದ
ಮತ್ ನೀ ಏನು ಹಿಂಗೆ ಹಿಂಗೆ ಮಾಡ್ತಲ್ಲ?
ಅಂದ್ರ ಇಲ್ಲಿಂದ ಬರ್ತದದ, ಇಲ್ಲಿಂದ ಬಂದ್ ಹಿಂಗ್ ಬರ್ತೈತಿ ಹೊರಗ.
ಹಾ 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 ಹ್ಞೂ
ಹಾ, ಇಲ್ಲಿಂದ ಬರ್ಬೇಕು, ಕಣ್ಣಾಗ ನೀರ್ ಬರ್ಬೇಕ.
ಕಣ್ಣಾಗ.
ಹಾ
ಹ್ಞೂ ನೀ ನೋಡಪ್ಪಾಜಿ ಎಲ್ಲಿಂದ ಬರ್ತಾವ ಅಂತೇಳಿ.
ಹಾ
ಹ್ಞೂ ಹಾ ಹಾ
ಹಾ, ಚಂದಾಗ್ ಮಾಡ ನಡಿ.
ಹಾ ready.
Ready, camera rolling, action. ಬಂತ್ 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 ಬಂತ್
ಹ್ಞೂ ಬಂದು ತಿಳ್ಕೊ ಬಾ.
ಇನ್ನೂ ಬಂದಿಲ್ರಿ.
ಈಗ ಬರ್ತೈತಿ ಈಗ. ಹಾ,
ಏ ನಿಮ್ಮ ಮೌನ್ ನಿಮ್ಮ ಮೌನ್ ನಿನ್ನ ಹಿಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ಲ ಹೆಂಗ್ಲೆ?
ಕುಕ್ಕರ್ ಮ್ಯಾಲ್ ಕುಂತಿಲ್ರಿ.
ನಾನು ಬರೋಬ್ಬರಿ ಮೂರು ಸೀಟಿ ಹೊಡೆದಂಗೆ ಮಾಡ್ತಾನ.
ಏ ಯಾಕೆ ಅಳತಿ?
ಇವ್ರ ಆಕ್ಟಿಂಗ್ ಮಸ್ತ್ ಇತ್ರಿ.
ಬೆಂಕಿ ಇಲ್ಲ ಮತ್ ಸುಮ್ನಿದ್ರೆ. ಹೇ ಬಾರಿ ಚಂದ ಮಾಡತ್ತೀರಿ, ಹಂಗ ಮಾಡ್ರಿ ಹಂಗ ಮಾಡ್ರಿ, ಬರ್ಲಿ ಬರ್ಲಿ, ಹಾ ಬರ್ಲಿ.
ಎಲ್ಲಿ ಬರ್ಲಿ?
ಎಲ್ಲಿಲೇ ಆಕ್ಟಿಂಗ್ ಆಕ್ಟಿಂಗ್ ಬರ್ಲಿ.
ಹಾ ಹಾ ಬಾಯಿ ತೆಗೆದು ಬಾಯ ಕಲಮರ್ ಯಾಕೆಕ್ಕ?
ಹಾ ಹಾ ಸುಮ್ನಿದ್ರಲೇ
ಏನಾಗ್ಯದ? ಆರಾಮಿಲ್ಲ ನಿಮ್ಮವ್ರ. ಡಾಕ್ಟರ್ ಕರ್ಕೊಂಬರ್ರ.
ಹೋಗೆ
ಡಾಕ್ಟರ್ ನಮ್ಮ ಅಪ್ಪ ಆರಾಮಿಲ್ಲ ಬರ್ರ. ಏನಾಗ್ಯದ್ರಿ ನಿಮಗ? ನಿನ್ನೆ ದವಾಖಾನಿ ಬಂದು ಹೋಗಿದ್ರಿ ಅಲ್ರಿ? ಸೈದಾಪುರ ಶುಗರ್ ಫ್ಯಾಕ್ಟ್ರಿ ಆಗ್ಯದ.
ಬಾಲೆ ಎಲ್ಲಿ ಬಾ ಇಲ್ಲಿನ.
ಬಂದಿನ ಹೇಳ.
ಅಪ್ಪಗ ಆರಾಮ್ ಆರಾಮಿರಂಗಿಲ್ಲ, ಮಗ ಅದವ ಆತನ. ಓಕೆ, ಡಾಕ್ಟರ್ ಬಗಕತ್ತಾನ ಅವ ಯಾಕ ಅಳ್ತಾನ?
ಅವ ಯಾಕೆ ಅಳ್ತಾನ?
ಅವ ಯಾಕ ಅಳ್ತಾನ?
ಅವ ಯಾಕೆ ಅಳ್ತಾನ?
ಯಾಕತ್ತಿ?
ಹಾ, ಅವಂಗಾಗೈತದ. ಸೇಮ್ ಟು ಅಣ್ಣ ತಮ್ಮ ಅಲ್ಲ ನಾವು.
ಯಾಕ್ ಏ ಯಾಕತ್ತಿಲ್ಲ ನೀನ?
ಯಾರು ಹತ್ತಾರ್ಲೆ?
ನೀ
ನೀ ಹತ್ತಿಲ್ಲ?
ಹಾ, ಹತ್ತೀನಿ. ಏ ಅಳತಾರ ಅಲ್ಲೇ ಹುಚ್ಚೊಳ ಮಗ.
ಹಿಂಗ ಮಾಡುದು, ಹಿಂಗ ಅಳಬಾರ್ದು. ಡಾಕ್ಟರ್ ನೂರ್ ಪೇಷಂಟ್ ಬರ್ತಿರ್ತಾವ ಹೋಗ್ತಿರ್ತಾವ. ಡಾಕ್ಟರ್ ಯಾಕೆ ಅಳ್ತಾನ?
ಹಾ,
ಡಾಕ್ಟರ್ ನಕ್ಕೊಂತ ಬರ್ತಾನ.
ಹೋ ಇಸ್ಮಾಯಿಲ್,
ಹಾ
ಸ್ಮೈಲ್ ಸ್ಮೈಲ್
ಅದ ಇಸ್ಮಾಯಿಲ್ ಇಸ್ಮಾಯಿಲ್.
ಸ್ಮೈಲ್ ಸ್ಮೈಲ್.
ಹಾ ಅದ ಅದ ಕಿಸಿ.
ಹಾ ಹಾ
ಲಾಸ್ಟ್ ಚಾನ್ಸ್ ಐತೆ, ನೆಟ್ಟಗ್ ಮಾಡ.
ರೆಡಿ.
ರೆಡಿ, ಕ್ಯಾಮ್ರಾ ರೋಲಿಂಗ್, ಆಕ್ಷನ್.
ಹಾ, ಪಟ್ನ ಹಿಡ್ಕೋದನ. ಹಾ ಹಾ
ಆಕ್ಷನ್.
ಹಾ ಮಾಡ್ತನ.
ಏನ ಮಾಡ?
ಹಾ ರೆಡಿ
ಕೊಡ್ರಿ
ಎಷ್ಟ್ ಸಲ ಕೊಡ್ಬೇಕು ನಿನಗ?
ರೆಡಿ.
ಕೊಡ್ರಿ, ನಮ್ ಕೊಡ್ರಿ.
Ready, camera rolling, action. ಏ ಈಗಲ್ಲೋ,
ಏನಾಗ್ಯದ ನಿನ್ನ?
ಈಗಲ್ಲ ಅಂತೀನಿ,
ಆರಾಮಿಲ್ಲ ರಾಣಿ ಮಾರ್.
ಈಗಲ್ಲಪ್ಪ, ಈಗಲ್ಲದ,
ಏನಾಗ್ಯದ ನಿನ್ನ?
ಈಗಲ್ಲ,
ಆರಾಮಿಲ್ಲ ರಾಣಿ ಮಾರ್.
ಈಗಲ್ಲಪ್ಪ,
ಡಾಕ್ಟರ್ ಕರ್ಕೊಂಬರ್ರಿ,
ಈಗ
ಡಾಕ್ಟರ್ ಡಾಕ್ಟರ್ ಕರ್ಕೊಂಬರ್ರಿ.
ಅಯ್ಯೋ ಸುದ್ದಾತಪ್ಪ ಕಿಸಿರಿ.
ಏ ನಿಂದ ತಿಂಡಿ ಬಾಳಾಗೈತೆ ಬಾಲಿ ಇಲ್ಲಿ.
ಏ ನಗ್ತಾರ ನಂಗ ಕೊಡಂದ ನಾವಂದ
ನಿಮ್ಮ ಅಪ್ಪಗರ ಮೇಲೆ ನಮ್ಮ ಅಪ್ಪಗರ ಮೇಲೆ
ನಿಮ್ಮಪ್ಪಗ.
ಮತ್ ನೀನು ಬಗಾಕ್ನಾಗ ನೀನು
ಏ ಡೈರೆಕ್ಟರ್ ಬಡಿತಾನ ನೋಡ್ರಿ ಅವ.
ಇಲ್ಲ ಇಲ್ಲ, ನಿಮ್ಮಿಬ್ಬರು ಇಟ್ಕೊಂಡು ನಾನು ನಂದ ತಿಂಡಿ ಭಾಳ ಆಗೈತಿ.
ಏ ನಮ್ದು ತಿಂಡಿ ಜಾಸ್ತಿ ಆಗೈತ್ರಿ, ನಮ್ದು ಆಗಿಲ್ರಿ.
ಏ ಏನ್ ಮಾಡತ್ತಿಲ್ಲ ನೀನು?
ನೀ ಕಿಶಿ ಅಂದಿಲ್ಲ.
ಇವಾಗ ಇವಾಗ ಕಿಸಿ ಅಂದಿನ ನಿನ್ಗ? ಏ ಬ್ಯಾ ನಡಿಲ್ಲ ನೀ ಬಾ.
ಸ್ಮೈಲ್.
ಏ ಮತ್ತಾರು ಬರ್ತೀರಿ?
ಮತ್ತೆ ಯಾರು ಬರ್ತೀರಿ?
ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತೀನಿ, ಡಿಫ್ರೆಂಟ್ ಮಾಡ್ತೀನಿ.
ಮತ್ತಾರು ಬರ್ತೀರಿ? ಏನ್
ಡಿಫರೆಂಟ್.
ಹ್ಞೂ, ಯಾರು ಮಾಡಿರಬಾರ್ದು ಹಂಗೆ ಮಾಡ್ತೀನಿ.
ಹಂಗ್ ಮಾಡ್ತಿ?
ಹೋಯ್ತಿರಿ ನಾ ಎಲ್ಲಾರು ನಂದ ನೋಡಿರ್ಬೇಕು.
ನೋಡಾರ ಹೇಳ ಬಾ.
ಹಾ, ಹಂಗೆ ಮಾಡ್ತೀನಿ.
ಹಾ ಹಾ
ರೆಡಿ, ಕ್ಯಾಮ್ರಾ ರೋಲಿಂಗ್, ಆಕ್ಷನ್.
ಹಾ,
ಹಾ ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಸೋದ್ದಾತ ಡಿಫ್ರೆಂಟ್ ಅಂತ ನೋಡ್ರಿ.
ಆ ಪಪ್ಪ
ಏ ಕುರ್ಚಲೇ ಅದ. ಥೋ
ಆ ಪಪ್ಪ
ಥೋ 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 ಥೋ.
ಏನಾಗ್ಯದ ಪಪ್ಪ?
ತಮ್ಮಗೇನಾತ್ ನೋಡ್ರಿ ನನ್ನ ತಮ್ಮಗಿಲ್ಲಿ.
ಅಯ್ಯೋ
ಅಯ್ಯ
ಆರಾಮಿಲ್ಲ, ಸ್ವಲ್ಪ ಜ್ವರ.
ಸುದ್ದಾತೆಪ್ಪ.
ಅಯ್ಯೋ ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತನ ಕೊಂಡ್ರ.
ಹ
ಹಾ ಟಿಂಕ್ ಟಕ ಟಿಂಕ್ ಟ.
ಬೈಲಪ್ಪಾಜಿ, ಇದು ಶ್ರೀಲಿಂಗ, ಇದು ಪುಲ್ಲಿಂಗ ಅನ್ನೋದ್ರ ಗೊತ್ತೈತಿಲ್ಲ ನನಗೆ.
ಗೊತ್ತೈತ್ರಿ,
ಸ್ಪರ್ಶದ ನನ್ನ ಐತಿಲ್ಲ, ಕಂಡಿಲ್ಲ ನೀನ್ ನವ್ನಿ.
ಯಾವ್ದು ಐತ್ರಿ.
ಏ ಅವ ಗಂಡಸದನ ಏನ್ ಹಿಂಗ್ಯಾಕ್ ಮಾಡತ್ತಿ ನೀನು? ಗಂಡಸದಿಲ್ಲ
ಅಲ್ಲಿ ಅವ ಬ್ಯಾರೆ ಕಾಣತಾನ,
ಏನ್ ಬೇರೆ ಕಾಣಸತನ?
ಸೈಡ್ ಯಾಕೋ ಬ್ಯಾರೆ ಕಾಣತಾನ.
ಹ್ಞೂ, ತೊಗೊಂಡೋಗು.
ಬಾ,
ಏ
ಏ
ಏ ಬಾಲೆ ಇಲ್ಲಿ ನೀನು.
ಹಾ
ಇಲ್ಲಿ ಟಿಂಕನಕ ಪಂಕನಕ ಮಾಡಕ್ ಬಂದಿಲ್ಲ ಯಾಕೆ? ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡಂಗಿಲ್ಲೇನ?
ಏ ಮಾಡ್ತಾರ್ರಿ.
ಅವ್ರು ಮಾಡಿದಾಗನೇ ಬಂದಿ ಬಿಡು.
ಸುಮ್ನಿಂದ್ರಲೆ. ಕೆಲ್ಸ ಕೆಲ್ಸ ಏನ್ ದುಡಿತಾರ
ರೈತರದಾರ್ರಿ.
ರೈತರು?
ರೈತರು ನಮ್ಮ ದೇಶದ ಬೆನ್ನೆಲುಬು.
ರೈತರಂದ್ರೆ ಯಾರು? ನಮ್ಮ ದೇಶದ ಬೆನ್ನೆಲುಬು. ಅಂತರ್ ಹೊಟ್ಟೆ ಹುಟ್ಟಿ ಈ ಟಿಂಕನಕ ಈ ಪಂಕನಕ ಬಂದಾನಿಲೆ ಜೋಕ್ಮಾರ ಹಣ ಮಕ ನೋಡಿ ಒಂದ.
ಟಿಂಕನಕ ಪಂಕನಕ ನಡೆ ನಡೆ.
ಮತ್ತಾರ ಬರ್ತೀರಿ?
ಮತ್ತೆ ಯಾರು ಬರ್ತೀರಿ?
ಎಪ್ಪಿ ಬರ್ತೀನಿ.
ಹೈವೇ
ಮತ್ತ ಮತ್ತಾಕ್ ಬಂದಿನಿ?
ಹೈವೇ.
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ನಮ್ಮಪ್ಪ ನಮ್ಮವ್ವ
ಮುಚ್ಚು ಬಾಯ್, ಅದೆಲ್ಲ ನೀ ಕೇಳ್ಬಾರ್ದು, ಸುಮ್ ನಡಿ.
ಏ ಹೇಳ್ಬೇಕ್ರ, ಹಂಗ್ಯಾಕ್ ಮಾಡ್ತೀರಿ ಹೇಳ್ರಿ.
ಏ ನಾವ್ ಯಾಕೆ ಹೇಳ್ಬೇಕು ನಿಂಗೆ?
ಯಾರ ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ಏನ ಹೇಳೋಂಗಿಲ್ಲ,
ಹೇಳ್ಬಾರ್ದು, ಹೇಳ್ಬಾರ್ದು. ನಾವು
ಯಾಕ?
ನಾವು ದೊಡ್ಡ ಡೈರೆಕ್ಟರ್, ನಾವೆಲ್ಲ ಹೇಳ್ಬಾರ್ದು.
ನಾವು ಡೈರೆಕ್ಟರ್ ಇದೀವಿ.
ಓ, ಡೈರೆಕ್ಟರ್ ಮನುಷ್ಯರಿಗೆ ಹುಟ್ಟಿರಂಗಿಲ್ಲನು?
ಅದು ಏನ್ ಗೊತ್ತಾ ಸಂಜು ಅವ್ರೇ, ನಾವು ಮನುಷ್ಯರಿಗೆ ಹುಟ್ಟಿವಿ, ಆದ್ರೂ ನಿಮ್ಗೆ ಹೇಳ್ಬಾರ್ದು
ಓ, ಬೆಂಗಳೂರು ಪಣಿಕಿನ ತುಣುಕಿ.
ಹೇಳ್ಬಾರ್ದು, ಅರ್ಥ ಆಯ್ತಾ?
ಹಾ, ಆಗೈತಲ್ಲ. ಓ,
ಹೇಳ್ಬೇಡ, ಒಟ್ಟ ಹೇಳ್ಬೇಡ, ನೀ
ಏನ್ ಮಾಡ್ತಾರ?
ಹೇಳ್ಬೇಡ.
ಮತ್ತೆ ನೀವು ನಮ್ಗೆ ಬೈಬಾರ್ದು, ಹೊಡಿಬಾರ್ದು.
ಏ ಏ ಅಂತ ಮಾತ್ರಿ ಯಾವ ಒಟ್ಟ ಬೈದುಲ್ಪ.
ಹ್ಮ್ ನಿಜ
ಚೂಡ್ತಾನ್ರಿ ಅವ,
ಹಾ, ಇಲ್ಲ ಇಲ್ಲ
ಚೂಡ್
ಚೂಡ್ತಾನ. ಹಾ,
ಇಲ್ಲ. ಏನ್ ಮಾಡ್ತಾರ ನಿಮ್ಮಪ್ಪ ನಿಮ್ಮವ್ವ?
ಅದು ರೈತರು ಅದಾರ,
ಹಾ,
ರೈತರು ಅದಾರ. ಬ್ಯಾಡ್ಲೆ ಹೊಡಿತಾನ, ಹೊಡಿತಾನ್ಲೆ, ಹೊಡಿತಾನ್ಲೆ.
ಏನದಾರು?
ರೈತರದಾರ, ರೈತರದಾರ್ರಿ.
ಹಾ, ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ನಮ್ಮ ದೇಶದ ಬೆನ್ನೆಲುಬು.
ಅಂತಾರ ಹೊಟ್ಟೆಗ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾ? ಗಿಡ್ಡ ನಿನ್ನವನು ಗಿಕ್ಕ
ಬಾಲೆ ಬಾಲೆ ಬಾಲೆ
ನಮ್ಮ ಅಡಿಸಲಕ್ ಬಂದ್ ಅವನ ಹೊಡಿ.
ಬೇಕಾ? ಏ ಏ ನಿಮ್ಮವನು ಕೌಸ್ಗ.
ಬಾಲೆ ಬಾ ಬಾಲೆ.
ಹಾಯ್ ಬಿಡ್ರಿ, ಬಿಡ್ರಿ ಅವನ ಬಿಡ್ರಿ.
ಏ ಬಾಯಲ್ಲಿ ನಿಮ್ಮವನು ಬುರ್ಲಿ ಬಾ.
ಆ ಹೋಗ
ಏ ಗೆಕ್ಕ, ಏ ನಿಮ್ಮವನು ಗೆಕ್ಕ,
ಅಯ್ಯ,
ಏ ಗೆಕ್ಕ,
ಹಿಂಗ್ಯಾಕ್ ಮಾಡ್ತಾನ್ರಿ ಅವ?
ಗೂಕಾಗ್ಯಾನೋ ಅದಕ್ಕ.
ಏನ ನಿಮ್ಮವನು ಬುಬ್ನಿ.
ಏಯ್ ಯಾಕ ಏನ ಮಾತಾಡೀಗ
ಹೇ ಹಾ,
ಮಾತಾಡ.
ಏನು ಹೆಣ್ಮಕ್ಳು ಮೈ ಮುಟ್ಟ ಕೈ ಮುಟ್ಟ ಬಂದ್ರ ನಮ್ ಏನಿಟ್ಟ
ಎಟ್ಟು ಜಿಗ್ದಾಡ್ತಿ? ಇಷ್ಟ ನಿಮ್ದು ಇಟ್ಟ. ಬಾಲೆ ಧೈರ್ಯ ಇದ್ರ ಬಾಲೆ, ಬಸ್ಸಿಗೆ ಬಾ, ನೀನ್ ನೋಡ್ಕೋತೀನಿ ನಿನ್ ಕತಿನ.
ಹೋಗ ಬಸ್ಸಿಗೆ ಹೋಗ, ಕರ್ಯಾತರ ಹೋಗ ಹೋಗ.
ಏ ಬಾಲೆ ಬಸ್ಸಿಗೆ ಬಾ ನೀನ್.
ಯಾರು?
ನೀನ
ನಮ್ದು ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಳಾಗಲ್ಲ. ನಿಮ್ಮವ್ರು ನಿಮ್ಮ ಮೇಲೆ ಬಸ್ಸಿ ಬರುದಿಲ್ಲ ನಾವು.
ಭಯ ರೀ ಹೆಣ್ಮಕ್ಳು ಕಂಡ್ರ ಭಯ.
ಭಯ ಅಲ್ಲದು, ನಿಮ್ಮವ್ರು ಬಸರ ಕಂಡ್ರಿ ಇಲ್ಲಿ ನೀವು ಸಿಕ್ಕಿತ ಸಿಗಲ್ಲ.
ಯಾಕ ಬಂದ.
Thank you, thank you so much.
Thank you, thank you so much, ಧನ್ಯವಾದಗಳು.
ಇಷ್ಟ ಆದರೆ ಜೋರಾದ ಚಪ್ಪಾಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ thank you. ಈಗ ವೇದಿಕೆ ಮೇಲೆ ಉತ್ತರ ಕರ್ನಾಟಕದ ಜಾನಪದ.